ಈ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಸುದ್ದಿಗೋಷ್ಠಿಗೆ ತಾಲೂಕು ಪತ್ರಕರ್ತರ ಸಂಘ ಮತ್ತು ಪತ್ರಕರ್ತರಿಗೆ ಅಭಿನಂದನೆಗಳು ಮತ್ತು ಬಂದಿರತಕ್ಕಂಥವ್ರಿಗೆ ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ತಿಳಿಸುತ್ತಾ, ನಮ್ಮ ಜೊತೆಯಲ್ಲಿ ವೇದಿಕೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಂತ ಡಿ ಕೆ ಮುನಿರಾಜ್ ಅವರು, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ನಂಜುಂಡಪ್ಪ ಅವರು, ಮಹಿಳಾ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ನಿರ್ಮಲಾ ಅವರು, ರೈತ ಘಟಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹುಡುಗೂರು ಶಂಕರರೆಡ್ಡಿ, ಮಂಜುನಾಥ್ ಗೌಡ, ನಮ್ಮ ನಗರ ಅಧ್ಯಕ್ಷರಾಗಿರ್ತಕ್ಕಂಥ ಮಣಿ ಅವರು, ಕೆ ಜಿ ಎಫ್ ನಗರ ಅಧ್ಯಕ್ಷರು, ನಮ್ಮ ಕೋಲಾರದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಶಿ ನಾರಾಯಣಸ್ವಾಮಿ ಅವರು, ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ನಮ್ಮ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಅಣ್ಣ ಇವತ್ತು ಒಂದು ಕೆಲವೊಂದು ವಿಚಾರಗಳನ್ನು ತಮ್ಮ ಜೊತೆಯಲ್ಲಿ ಹಂಚ್ಕೊಳ್ಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ಟಿ ಎನ್ ನಾರಾಯಣಗೌಡರ ನಾಯಕತ್ವದಲ್ಲಿ ಹೋದ ವರ್ಷ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕದಲ್ಲಿ ಗೋಕಾಕ್ ಚಳವಳಿ ಆದ ನಂತರ ಕಡ್ಡಾಯ ಕನ್ನಡ ನಾಮಫಲಕವನ್ನು ಅಳವಡಿಸಬೇಕು ಅಂತೇಳಿ ಹೋರಾಟವನ್ನು ಏನು ಇಪ್ಪತ್ತೇಳನೇ ತಾರೀಕು ಆದಂಥ ಹೋರಾಟ ಇಡೀ ವಿಶ್ವದಲ್ಲಿ ಗಮನ ಸೆಳೆಯಿತು. ಅವತ್ತು ಆ ಹೋರಾಟಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಪಕ್ಕದ ತಮಿಳುನಾಡು ಸರ್ಕಾರ, ಅಲ್ಲಿರ್ತಕ್ಕಂಥ ತಮಿಳು ಸಂಘ ನಮ್ಗೆ ಬೆಂಬಲ ಕೊಡ್ತು. ನಿಜ ಕನ್ನಡ ಕಡ್ಡಾಯ ನಾಮಫಲಕ ಹಾಕ್ಬೇಕು ಆ ರಾಜ್ಯದಲ್ಲಿ, ಅವರ ರಾಜ್ಯದಲ್ಲಿ ಅವ್ರ ಭಾಷೆ ಹಾಕ್ಬೇಕಂತೇಳಿ ಆ ಹೋರಾಟ ಕ್ರಾಂತಿ ರೂಪಕ್ಕೆ ಹೋಯ್ತು. ಇಡೀ ಬೆಂಗಳೂರು ನಗರದಲ್ಲಿ ಕೆಲವು ಅಂಗಡಿಗಳೆಲ್ಲ ನಾವು ಆಂಗ್ಲ ಭಾಷೆ ಇರ್ತಕ್ಕಂಥ ನಾಮಫಲಕಗಳನ್ನ ಕಿತ್ತೆಸ್ತು ಹೋರಾಟ ಕ್ರಾಂತಿ ರೂಪಕ್ಕೆ ಹೋಯ್ತು. ನಾರಾಯಣಗೌಡರು ಸೇರಿದಂತೆ ನಲವತ್ತೊಂಬತ್ತು ಜನ ಕಾರ್ಯಕರ್ತರನ್ನ ಬಂಧಿಸಿ ಹದಿನಾಲ್ಕು ದಿನಗಳ ಕಾಲ ಜೈಲಲ್ಲಿಟ್ಟು. ಈ ಹೋರಾಟ ತೀವ್ರತೆ ಪಡೀತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಸುಗ್ರೀವಾಜ್ಞೆಯನ್ನ ಮಾಡಿದರು. ಶೇಕಡ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಯನ್ನ ಬಳಸಬೇಕಂತೇಳಿ ಅದು ಕಾರಣಾಂತರಗಳಿಂದ ರಾಜ್ಯಪಾಲರು ವಾಪಸ್ ಕಳಿಸ್ತಾರೆ. ತದನಂತರ ವಿಧಾನಸಭೆಯಲ್ಲಿ ಅಂಗೀಕಾರ ಆಗಿ ಆ ಮಸೂದೆ ಪಾಸಾಗ್ತದೆ. ಇವತ್ತು ಫೆಬ್ರವರಿ ಇಪ್ಪತ್ತೆಂಟರ ತನಕ ಗಡುವು ಕೊಟ್ಟಿದ್ರು. ಆ ಸಮಯದಲ್ಲಿ ನಾವು ಪತ್ರಿಕೆಯಲ್ಲಿ ನೋಡಿದಾಗ, ನಾವು ನಾ ಕೆ ಜಿ ಎಫ್ ನಗರಸಭೆ ಅಧಿಕಾರಿಗಳ ಜೊತೆಲಿ ಮಾತಾಡಿದಾಗ ನಾವು ನೋಟಿಸ್ ಕೊಡ್ತಾ ಇದೀವಿ ಕೆ ಜಿ ಎಫ್ ನಗರದಲ್ಲಿ ಅಂತೇಳಿ ನಮ್ಗೆ ಮಾಹಿತಿ ಬಂತು. ನಾವು ಇಪ್ಪತ್ತೆಂಟರ ತನಕ ಒಂದು ಅವಕಾಶವನ್ನ ಜಿಲ್ಲಾಧಿಕಾರಿಗಳಿಗೆ ನಾವು ಸಹ ಕೊಟ್ಟಿದ್ವಿ. ಮತ್ತೆ ಮೊನ್ನೆ ಸರ್ಕಾರ ಫೆಬ್ರವರಿ ಹದಿಮೂರು ತನಕ ಎರಡು ವಾರಗಳ ಕಾಲ ಮುಂದೂಡಿದ್ರು. ನಿನ್ನೆ ನಾವು ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಬಂದಿದ್ದೀವಿ, ನೀವೇನಾದರೂ ಹದಿಮೂರು ಒಳಗಡೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಹಶೀಲ್ದಾರ್ಗಳನ್ನು, ಎಲ್ಲ ತಾಲೂಕ್ ಪಂಚಾಯತಿ ಇವುಗಳನ್ನು, ನಗರಸಭೆ ಆಯುಕ್ತರು, ಪಟ್ಟಣ ಪಂಚಾಯತಿ, ಪುರಸಭೆ ಮತ್ತು ಕೈಗಾರಿಕೆ ವಲಯತಕ್ಕಂಥ ವಲಯದ ಅಧಿಕಾರಿಗಳನ್ನು ಕರೆಸಿ ಆ ನಾಮಫಲಕಗಳು ಬದಲಾವಣೆ ಆಗದೇ ಇದ್ರೆ ಕರವೇ ಕಾರ್ಯಕರ್ತರು ಹದಿಮೂರರ ನಂತರ ಬೀದಿಗಿಳಿದು ಕನ್ನಡ ಭಾಷೆ ಇಲ್ತಕ್ಕಂಥ ನಾಮಫಲಕಗಳನ್ನು ಕಿತ್ತಿ ಎಸಿತೀವಿ, ಮಸಿ ಬೆಳಿತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ನೇರವಾಗಿ ನಾವು ಹೇಳಿ ಬಂದಿದ್ದೇವೆ. ಇವತ್ತು ಈ ಚ ನಮ್ಮ ಕೆ ಜಿ ಎಫ್ ಬಂದಿರತಕ್ಕಂಥದ್ದು ಗಡಿಭಾಗ ಒಂದಿಷ್ಟು ಆಗಿಂದ ಹಾಗೆ ಒಂದಿಷ್ಟು ಕನ್ನಡದ ವಾತಾವರಣ ಈ ಕೆ ಜಿ ಎಫ್ ನಗರದಲ್ಲಿ ಕಾಣ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ಇಲ್ಲೂ ಸಹ ಕನ್ನಡದ ನಾಮಫಲಕಗಳನ್ನ ಹಾಕಬೇಕು. ಜಾಹೀರಾತುಗಳಾಗಿರ್ಬೋದು, ಫ್ಲೆಕ್ಸಿಗಳಾಗಿರ್ಬೋದು, ಅಲ್ಲೆಲ್ಲ ಕೆಲವೊಂದು ಒಂದಿಷ್ಟು ಜನ ತಮಿಳು ಪ್ರೇಮಕ್ಕೆ ಸಿಲುಕಿ ತಮಿಳು ಭಾಷೆಯನ್ನು ಹಾಕ್ತಾ ಇದ್ದಾರೆ. ಅದನ್ನ ವಿರುದ್ಧವಾಗಿ ನಾವು ಖಂಡಿಸ್ತೀವಿ. ಅದ್ರ ಜೊತೆಯಾಗಿ ನಮ್ಮ ಈ ಕ್ಷೇತ್ರದ ಶಾಸಕರು ಸಹೋದರಿಯವರು ಅವ್ರಿಗೆ ನೆನಪು ಮಾಡ್ತೀವಿ. ಹಿಂದೆ ಇರ್ತಕ್ಕಂಥ ಶಾಸಕರು ಭಕ್ತವತ್ಸಲಂ ಅವರು ಇಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ, ನಾರಾಯಣಗೌಡರು ಕೆ ಜಿ ಎಫ್ ಬಂದಂಥ ಸಂದರ್ಭದಲ್ಲಿ, ನೀವು ಬೆಂಗಳೂರಿಂದ ಕೆ ಜಿ ಎಫ್ ಬರಬೇಕಾದ್ರೆ ತಮಿಳು ಕಲ್ತ್ಕೊಂಡು ಬನ್ನಿ ಅಂತೇಳಿ ಇಲ್ಲಿ ಶಾಸಕರು ಹೇಳ್ತಾರೆ. ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ವಿಧಾನಸೌಧದ ಮುಂದೆ ಭಕ್ತವತ್ಸಲಂ ಅವ್ರಿಗೆ ತಕ್ಕ ಶಾಸ್ತಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ. ಆ ವಿಚಾರ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರು ತದನಂತರ ಎಚ್ಚೆತ್ಕೊಂಡು ಕನ್ನಡದಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟರು, ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ಬೆಳಗಾವಿಯ ಮೇಯರ್ ಆಗಿರ್ತಕ್ಕಂಥ ವಿಜಯರಂಗ್ ವಿಜಯ ರಂಗ್ ಕೋರೆ ಅಂತೇಳಿ ಮರಾಠಿ ಪ್ರೇಮವನ್ನ ಬಿತ್ತಿ ಬೆಳಗಾವಿಯಿಂದ ಏನ್ ಬೆಂಗಳೂರಿಗೆ ಬಂದರು, ಅದನ್ನ ಗಮನಿಸ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ, ನೀನು ಮರಾಠಿ ಭಾಷೆಯಲ್ಲಿ ಮಾತಾಡೋದಾದ್ರೆ ನೀನು ಮಹಾರಾಷ್ಟ್ರಕ್ಕೆ ಹೋಗಿ ಮಾತಾಡೋ, ನಮ್ದೇನು ಅಭ್ಯಂತರ ಇಲ್ಲ. ಈ ನಾಡಿನಲ್ಲಿ ಇದ್ಕೊಂಡು ಈ ನೆಲದ ಕಾನೂನು, ಈ ನೆಲದ ಭಾಷೆಗೆ ಗೌರವ ಕೊಡ್ತಿದ್ದಾದ್ಮೇಲೆ ನೀನು ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ಕರವೇ ಕಾರ್ಯಕರ್ತರು ಮಸಿಯನ್ನ ಬಳಿದ್ರು ವಿಧಾನಸೌಧದ ಮುಂದೆ. ಆ ಥರದ ವ್ಯವಸ್ಥೆಗೆ ಇಲ್ಲಿನ ಶಾಸಕರು ಅವಕಾಶ ಮಾಡಿಕೊಡ್ಬಾರ್ದು. ಹಿಂದೆಯೂ ಸಹ ಶಾಸಕರು ತಮಿಳಲ್ಲಿ ಮಾತಾಡಿರ್ತಕ್ಕಂಥ ವಿಚಾರವನ್ನ ನಾವು ಆವಾಗ ನಾವು ಪ್ರತಿಭಟನೆ ಮಾಡ್ಬೇಕಂದಾಗ ಕೇಂದ್ರದ ಮಾಜಿ ಸಚಿವರು ಕೆ ಎಚ್ ಮುನಿಯಪ್ಪನವರು, ಈಗಿನ ಹಾಲಿ ಸಚಿವರು, ಅವರು ಹೊಸದಾಗಿ ಶಾಸಕರಾಗಿದ್ದಾರೆ, ನಾವು ತಿಳಿ ಹೇಳ್ತೀವಿ ಅಂತೇಳಿ ನಮ್ಮ ಜೊತೆಯಲ್ಲಿ ದೂರವಾಣಿ ಮುಖಾಂತರ ಮಾತಾಡಿದ್ರು. ನಂತರ ನಮ್ಮ ಶಾಸಕರು ಮಾತಾಡಿ ಇನ್ನು ಮುಂದೆ ಆ ರೀತಿ ಆಗದ ರೀತಿ ನಡ್ಕೊಳ್ತೀವಿ ಅಂದ್ರು. ಮೊನ್ನೆ ನನಗೆ ನಿನ್ನೆ ಗಮನಕ್ಕೆ ಬಂದಿತ್ತು, ಅವರು ತಮಿಳಲ್ಲಿ ಮಾತಾಡೋಂಥ ಭಾಷೆ ಒಂದು ಓಟುಗೋಸ್ಕರ ಒಲೈಸ್ಕೊ ಒಲೈಸ್ಕೆ ಓಲೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ ತಮಿಳು ಭಾಷೆಯಲ್ಲಿ ಮಾತಾಡ್ತಕ್ಕಂಥದ್ದು, ಮತ್ತೆ ಅಧಿಕಾರಿಗಳನ್ನ ತಮಿಳಲ್ಲಿ ಮಾತಾಡಿ ಅಂತ ಹೇಳ್ತಕ್ಕಂಥದ್ದು, ಅದು ಎಷ್ಟು ಮಟ್ಟಿಗೆ ಸರಿ ಅಂತ ನಾವಂತೂ ಸಹಿಸ್ಕೊಳ್ಳೋಕೆ ರೆಡಿಗಿಲ್ಲ. ಅವರ ಶಾಸಕರಾಗಿರ್ಬೋದು ಅಥವಾ ಅವ್ರ ಸರ್ಕಾರ ಇರ್ಬೋದು, ಕನ್ನಡದ ವಿಚಾರ ಬಂದಾಗ ಕರವೇ ಕಾರ್ಯಕರ್ತರು, ಅದರಲ್ಲೂ ಮಹಿಳಾ ಘಟಕ ಬಲಿಷ್ಠ ಆಗಿದೆ. ಇವು ಎರಡು ನೆನಪುಗಳನ್ನ ಅವ್ರ ಗಮನಕ್ಕೆ ತಮ್ಮ ಮುಖಾಂತರ ತರ್ತಾ ಇದ್ದೀನಿ. ಅದಕ್ಕೆಲ್ಲ ಅವಕಾಶ ಮಾಡ್ಕೊಡೋದು ಬೇಡ ಅನ್ನೋದಾದ್ರೆ ಎರಡು ಮೂರು ದಿನಗಳ ಒಳಗಡೆ ಕ್ಷಮೆಯನ್ನ ಕೇಳಿ ಆ ತಪ್ಪು ಮಾಡಿರ್ತಕ್ಕಂಥ ತಿಳುವಳಿಕೆ ಸರಿ ಮಾಡ್ಕೊಳ್ದೇ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಅದು ಜಿಲ್ಲಾ ಮಟ್ಟಕ್ಕೂ ಹೋಗ್ಬೋದು, ರಾಜ್ಯ ಮಟ್ಟಕ್ಕೂ ಗಮನ ಸೆಳೀಬೋದು. ಒಂದು ಹೆಣ್ಣು ಮಗಳು ಅಂತೇಳಿ ನಾವು ಬಹಳ ಗೌರವಯುತವಾಗಿ ನಾವು ಅದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಇದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಆ ಶಾಸಕರ ಗಮನಕ್ಕೆ ತರಬೇಕಂತೇಳಿ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ಕೆ ಜಿ ಎಫ್ ನಗರಸಭೆ ಏನಿದೆ, ಆ ನಗರಸಭಾ ಅಧಿಕಾರಿಗಳು, ಮಾನ್ಯ ತಹಶೀಲ್ದಾರ್ ಅವರು ಸ ಕರ್ನಾಟಕ ಸರ್ಕಾರದ ನಿಯಮಾನುಸಾರವಾಗಿ, ರಾಜ್ಯ ಸರ್ಕಾರದ ನಿಯಮಾನುಸಾರ ಏನಿದೆ, ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯ ನಾಮಫಲಕ ಹಾಕಲೇಬೇಕು. ಯಾರು ಹಾಕಿಲ್ವೋ, ಯಾರು ಅಂತ ಮಳಿಗೆಗಳಿದ್ದಾವೆ ಅವರಿಗೆಲ್ಲ ನೋಟಿಸ್ ಕೊಟ್ಟು ಅವ್ರನ್ನ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು, ಲೈಸೆನ್ಸನ್ನು ರದ್ದುಗೊಳಿಸ್ಬೇಕು. ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕೆ ಜಿ ಎಫ್ ಅಲ್ಲಿ ಹೋರಾಟಕ್ಕೆ ಇಳಿದಂಥ ಸಂದರ್ಭ ನಾವು ಇಳಿತೀವಿ, ಹೋರಾಟಕ್ಕೆ ಕರೆ ಕೊಡ್ತೀವಿ, ನಾವು ಮಸಿ ಬೆಳಿತೀವಿ, ಬೋರ್ಡ್ಗಳನ್ನ ಕಿತ್ತಾಕ್ತೀವಿ, ಬೇರೆ ಥರ ಹೋರಾಟ ರೂಪ ಪಡೆಯೋದು ಬೇಡ ಅನ್ನೋದಾದರೆ ತಕ್ಷಣ ಕ್ರಮ ಕೈಗೊಳ್ಬೇಕಂತೇಳಿ ನಗರಸಭಾ ಆಯುಕ್ತರು ಮತ್ತು ಇಲ್ಲಿರ್ತಕ್ಕಂಥ ತಹಶೀಲ್ದಾರ್ ಅವ್ರಿಗೆ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತೀವಿ.
ಆತ್ಮೀಯ ಬಂಧುಗಳೇ, ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿದ್ದು, ಇದರ ವಿಚಾರವಾಗಿ ಇವತ್ತು ಕೆ ಜಿ ಎಫ್ ತಾಲೂಕಿನ ಮಾನ್ಯ ದಂಡಾಧಿಕಾರಿಗಳಲ್ಲಿ ಹಾಗೂ ನಗರಸಭೆ ಆಯುಕ್ತರಾದಂಥ ಅವರಲ್ಲಿ ಮನವಿ ಮಾಡ್ಕೊಳೋದೇನೆಂದರೆ, ಕೂಡಲೇ ಏನು ಕನ್ನಡ ನಾಮಫಲಕ ಶೇಕಡ ಅರವತ್ತರಷ್ಟು ಕಡ್ಡಾಯಗೊಳಿಸಬೇಕು. ಗಡಿಭಾಗ ಕರ್ನಾಟಕದ ಕೋಲಾರ ಜಿಲ್ಲೆಯ ಗಡಿಭಾಗ ಕೆ ಜಿ ಎಫ್ ತಾಲೂಕು ಆಗಿರೋದ್ರಿಂದ ಇಲ್ಲಿ ಕೂಡಲೇ ಏನು ದಂಡಾಧಿಕಾರಿಗಳಿದ್ದೀರಾ, ಆಯುಕ್ತರಿದ್ದೀರಾ, ತಾವು ಎಲ್ಲ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಶಾಲಾ ಕಾಲೇಜುಗಳಾಗಿರ್ಬೋದು, ಏನು ಈ ಭಾಗದಲ್ಲಿ ಮಾಲುಗಳು ದೊಡ್ಡ ದೊಡ್ಡ ಮಾಲುಗಳಿದ್ದಾವೆ, ಅದರಲ್ಲಿ ಸಂಪೂರ್ಣ ಇಂಗ್ಲಿಷ್ ಪದಗಳನ್ನು ಮಾಡಿ ನಾಮಫಲಕ ಆಗಿರೋದು ನಮ್ಮ ಗಮನಕ್ಕೆ ಗೊತ್ತಿರೋ ವಿಚಾರನೇ. ಕೂಡಲೇ ತಾವು ಸಂಪೂರ್ಣ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಹಾಕ್ಸ್ಬೇಕು. ಅಂತ ಹಾಕ್ಸದೆ ಕಾರಣದಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ದಿನಾಂಕ ನಿಗದಿ ಮಾಡಿಕೊಂಡು ನಾವೇ ನೇರವಾಗಿ ಬೀದಿಗಿಳಿದು ಬೋರ್ಡ್ಗಳನ್ನು ಕಿತ್ತಾಕಿ ಅದಕ್ಕೆ ಮಸಿ ಬಳಸಿ ಕಾನೂನು ಕೈಗೆತ್ಕೊಳ್ಬೇಕಾಗುತ್ತೆ ಅನ್ನೋ ಒಂದು ಮಾತನ್ನ ಈ ಸುದ್ದಿಗೋಷ್ಠಿಯಲ್ಲಿ ಹೇಳೋದಕ್ಕೆ ಒಪ್ತಾ ಇದ್ದೀನಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.